ನಿಮ್ಮ ಜೀವನವನ್ನ ಬದಲಾಯಿಸಲು ಒಟ್ಟು 52 ಅಭ್ಯಾಸಗಳನ್ನ ನಾವಿಲ್ಲಿ ನೀಡಿದ್ದೇವೆ. ಪ್ರತಿ ವಾರ Happiest Health ನಲ್ಲಿ ಸಿಗುವಂತಹ ಸಲಹೆಗಳನ್ನ ಫಾಲೋ ಮಾಡಿ. ಇವತ್ತಿನ ಎಪಿಸೋಡ್ ಕಲರ್ಫುಲ್ ಆಗಿದೆ, ಯಾಕಂದ್ರೆ ನಾವು ಸೇವಿಸೋ ಆಹಾರದ ಬಣ್ಣಗಳ ಬಗ್ಗೆ, ಅಂದರೆ ಅವುಗಳ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವತ್ತಿನ ಬಣ್ಣ ಪರ್ಪಲ್ ಮತ್ತು ನೀಲಿ ಬಣ್ಣದ ಆಹಾರಗಳು. ಇವುಗಳ ಬಗ್ಗೆ ತಿಳಿಯೋಣ. ಇವು ನಿಮ್ಮ ಆರೋಗ್ಯದಲ್ಲಿ ಅಚ್ಚರಿಯಾಗಿರುವಂತಹ ಬದಲಾವಣೆಗಳನ್ನು ತರುವಂತಹ ಶಕ್ತಿಯನ್ನ ಹೊಂದಿದೆ. ಇಲ್ಲಿರುವಂತಹ 8 ಆಹಾರಗಳು ಪ್ಯಾಕ್ ನ್ಯೂಟ್ರಿಷನ್ ಇರುವಂತಹ ಶಕ್ತಿಯನ್ನ ಹೊಂದಿದೆ. ಇವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಯೋದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಂಪೂರ್ಣವಾಗಿರುವಂತಹ ವಿಡಿಯೋವನ್ನ ನೋಡಿ. ಮೊದಲನೇದು Eggplant ಅಥವಾ ಬದನೆಕಾಯಿ. ಇದು ಬೇಸಿಗೆಯಲ್ಲಿ ಪಾಪ್ಯುಲರ್ ಆಗಿ ಬಳಸ್ತೀವಿ. ಅದಲ್ಲದೆ ಇದ್ರೂ ಬದನೆಕಾಯಿಯ ಮಹತ್ವ ಎಲ್ಲಾ ಕಾಲಕ್ಕೂ ಸರಿಹೊಂದುತ್ತೆ. ಇದರಲ್ಲಿ vitamin C, vitamin K, fibre ಹಾಗೆ ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿ ಇರುತ್ತೆ. ಜೊತೆಗೆ ಪೊಟ್ಯಾಷಿಯಂ ಅಂಶ ಕೂಡ ಇರುತ್ತೆ. ಇದರಿಂದಾಗಿ ನಿಮ್ಮ ಹೃದಯದ ಆರೋಗ್ಯ ಸುಧಾರಣೆ ಆಗುತ್ತೆ, ಜೀರ್ಣಕ್ರಿಯೆಯಲ್ಲಿ ಸುಧಾರಣೆ ಆಗುತ್ತೆ, ಹಾಗೆ ಕೊಲೆಸ್ಟ್ರಾಲ್ ನಿಯಂತ್ರಣವನ್ನ ಮಾಡುತ್ತೆ. ಅಂದ್ರೆ ಇದು ಆಲ್ ಇನ್ ಒನ್ ತರಕಾರಿ. ಇದನ್ನು ನೀವು ಲಂಚ್ ನಲ್ಲಿ ಕರಿ, ಡಿನ್ನರ್ ನಲ್ಲಿ ಸ್ಟಿರ್ ಫ್ರೈ ರೀತಿಯಲ್ಲಿ ಬಳಸಬಹುದು. ಎರಡನೇದು Blackberries. ಇದು ಕೂಡ ನೇರಳೆ ಹಣ್ಣಿನ ಬಣ್ಣದಲ್ಲಿ ಇರುತ್ತೆ. ಇದನ್ನ ನೀವು ದಿನದ ಯಾವುದೇ ಹೊತ್ತಿನಲ್ಲಿ ಕೂಡ ಸೇವಿಸಬಹುದು. ಇದು ನೈಸರ್ಗಿಕ ಮಿಠಾಯಿ ಅಂತ ಕೂಡ ಕರೀತಾರೆ. ಇದರಲ್ಲಿ ವಿಟಮಿನ್ ಸಿ, ಫೈಬರ್, ಮ್ಯಾಂಗನೀಸ್ ಜೊತೆಗೆ ಇವು ನಿಮ್ಮ ದೇಹದ ರಕ್ಷಣಾ ವ್ಯವಸ್ಥೆಯನ್ನ ಪಕ್ಕಾ ಬಲಪಡಿಸುತ್ತೆ. ಇನ್ನೊಂದು Purple grapes. ಪರ್ಪಲ್ ದ್ರಾಕ್ಷಿಯನ್ನ ನೀವು ನೋಡಿರಬಹುದು. ಇದು ರಕ್ತದ ಹರಿವಿಗೆ ಸುಧಾರಣೆಯನ್ನ ನೀಡುತ್ತೆ, ಚರ್ಮದ ಗ್ಲೋ ಅನ್ನ ಹೆಚ್ಚಿಗೆ ಮಾಡುತ್ತೆ, ಹಾಗೆ ಹೃದಯದ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ. ಇದನ್ನ ನೀವು ಸ್ನಾಕ್ಸ್ ಆಗಿ ತಿನ್ನಬಹುದು, ಡೆಸರ್ಟ್ ನಲ್ಲಿ ಟಾಪ್ ಪಿಕ್ ಆಗಿ ಬಳಸ್ಕೊಳ್ಬಹುದು. ಇನ್ನೊಂದು Purple sweet potato. ಹೌದು, ಇದರ ಸೇವನೆಯಿಂದಾಗಿ ಮೂತ್ರಪಿಂಡಗಳಿಗೆ ಸಹಾಯ ಆಗತ್ತೆ, ರಕ್ತದಲ್ಲಿರುವಂತಹ ಸಕ್ಕರೆ ನಿಯಂತ್ರಣವಾಗುತ್ತೆ. ಜೊತೆಗೆ ಇದರಲ್ಲಿ ವಿಟಮಿನ್ ಎ ಹಾಗೆ ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇಮ್ಯೂನ್ ಸಿಸ್ಟಮ್ ನ ಬೂಸ್ಟ್ ಮಾಡೋದಕ್ಕೆ ಇದು ಪರ್ಫೆಕ್ಟ್ ಚಾಯ್ಸ್. ಇದನ್ನು ನೀವು ಮಧ್ಯಾಹ್ನ ಊಟದಲ್ಲಿ ರೋಸ್ಟೆಡ್ ಆಗಿ ಬಳಸಬಹುದು ಅಥವಾ ಡಿನ್ನರ್ ನಲ್ಲಿ ಮ್ಯಾಶ್ಡ್ ಆಗಿ ಕೂಡ ಬಳಸಬಹುದು. ಆರಾಮವಾಗಿ ಇದನ್ನ ನೀವು ಸೇವಿಸಬಹುದು. Red cabbage ಅನ್ನ ಕೂಡ ನೀವು ನೋಡೇ ಇರ್ತೀರಾ. ಇದು ಕೂಡ ನೇರಳೆ ಬಣ್ಣದಲ್ಲಿ ಇರುತ್ತೆ. ಇದು ಕೇವಲ ಸಾಲಡ್ ನಲ್ಲಿ ಅಷ್ಟೇ ಅಲ್ಲದೆ ಸ್ಟಿರ್ ಫ್ರೈ ಆಗಿ ಬಳಸಬಹುದು, ಪಲ್ಯದಲ್ಲಿ ಕೂಡ ಸೇವಿಸಬಹುದು. ಇದರ ಸೇವನೆಯಿಂದಾಗಿ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತೆ, ಹಾಗೆ immunity ಹೆಚ್ಚಾಗತ್ತೆ. ಜೊತೆಗೆ ಇನ್ಫ್ಲಮೇಷನ್ ವಿರುದ್ಧ ಫೈಟ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಕ್ರಂಚಿ ತರಕಾರಿಯನ್ನ ನಿಮ್ಮ ಆಹಾರದಲ್ಲಿ ಸೇವಿಸಿ. Blue plum ಮತ್ತೆ ಅಂಜೂರ ಇವುಗಳನ್ನ ನೀವು ಸ್ನಾಕ್ಸ್ ಆಗಿ ಸೇವಿಸಬಹುದು ಅಥವಾ ಯೋಗರ್ಟ್ ತಟ್ಟೆಯಲ್ಲಿ ಟಾಪಿಂಗ್ ಆಗಿ ಬಳಸ್ಕೊಳ್ಬಹುದು. ಇದರ ಸೇವನೆಯಿಂದಾಗಿ ಡೈಜೆಸ್ಟಿವ್ ಸಿಸ್ಟಮ್ಗೆ ಬೂಸ್ಟ್ ಸಿಗತ್ತೆ, ಹಾಗೆ ಮೂಳೆಗಳ ಆರೋಗ್ಯಕ್ಕೆ ಕೂಡ ಇದು ಬೆಂಬಲ ನೀಡುತ್ತೆ. black currants ಇವು ಕೂಡ ಆಂಟಿ ಆಕ್ಸಿಡೆಂಟ್ಸ್ ನ ಪವರ್ ಹೌಸ್. ಇದರಲ್ಲಿ ಕೂಡ ವಿಟಮಿನ್ ಸಿ ಹಾಗೆ ಫೈಬರ್ಗಳು ಹೆಚ್ಚಾಗಿರುತ್ತೆ. ಇದರ ಸೇವನೆಯಿಂದಾಗಿ ImmunityBoost ಆಗತ್ತೆ, ಹಾಗೆ ಚರ್ಮದ ಆರೋಗ್ಯ ಸುಧಾರಣೆ ಆಗುತ್ತೆ. ಇದು ದೇಹದ ಶಕ್ತಿಯನ್ನ ಕಾಪಾಡುತ್ತೆ. concord grapes, ಪರ್ಪಲ್ ವಾಲ್ನಟ್ಸ್ ಹಾಗೆ ಹೇಸಲ್ನಟ್ಸ್ ಇವುಗಳ ಸೇವನೆಯಿಂದಾಗಿ ಹೃದಯದ ಆರೋಗ್ಯ ಸುಧಾರಣೆ ಆಗುತ್ತೆ. ಮೆದುಳು ಹಾಗೆ ಮನಸ್ಸಿನ ಆರೋಗ್ಯಕ್ಕೆ ಕೂಡ ಇದು ಒಂದೇ ಉತ್ತರ. ಇವುಗಳನ್ನ ಕೂಡ ನಿಮ್ಮ ಆಹಾರದ ದಿನಚರಿಯಲ್ಲಿ ಸೇರಿಸಿ ನೋಡಿ, ನಿಜಕ್ಕೂ ವ್ಯತ್ಯಾಸವನ್ನ ನೀವು ಗಮನಿಸ್ತೀರಿ. ನೀಲಿ ಹಾಗೆ ಪರ್ಪಲ್ ಬಣ್ಣದ ಆಹಾರಗಳು ಕೇವಲ ತಟ್ಟೆಯ ಶೃಂಗಾರಕ್ಕಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯಕ್ಕೆ ಸಹಾಯವನ್ನ ಮಾಡುತ್ತೆ, ಜೊತೆಗೆ ದೇಹಕ್ಕೆ ಬಲವನ್ನ ಕೊಡುತ್ತೆ. ಇದು ಈ ಎಪಿಸೋಡ್ನಲ್ಲಿ. ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ಮಾಹಿತಿಗಳನ್ನ ತಿಳಿಯೋಣ. ನಾವು ಕೊಡುವಂತಹ ಸರಳ ಟಿಪ್ಸ್ ಗಳನ್ನ ಪ್ರತಿ ವಾರ ಪಾಲಿಸಿ ಹಾಗೆ ಆರೋಗ್ಯವಾಗಿರಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಲೇಖನಗಳನ್ನ ಓದಿ.